ನಮಸ್ಕಾರ ವೀಕ್ಷಕರೇ, ದೈವಿಕ ಹಾದಿಯತ್ತ ನಿಮ್ಮನ್ನು ಕರೆದೊಯ್ಯುವ ದೇಗುಲ ದಾರಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಧನುರ್ಮಾಸದ ಪವಿತ್ರ ಕಾಲ ಇನ್ನೇನು ಮುಕ್ತಾಯವಾಗಲಿದೆ. ಈಗ ಮಕರ ಸಂಕ್ರಾಂತಿಯ ಶುಭಗಳಿಗೆ ಪ್ರಾರಂಭವಾಗಲಿದೆ. ಸೂರ್ಯನು ಉತ್ತರಾಯಣಕ್ಕೆ ಪ್ರವೇಶಿಸುತ್ತಿದ್ದಂತೆ ನಾವೆಲ್ಲರೂ ಶುಭ ಕಾರ್ಯಗಳನ್ನು ಮಾಡಲು ಸಿದ್ಧರಾಗ್ತೇವೆ. ಆದರೆ ಅನೇಕರಿಗೆ ಒಂದು ದೊಡ್ಡ ಪ್ರಶ್ನೆ ಕಾಡುತ್ತಿರುವುದು ಅಂದ್ರೆ, ಎಷ್ಟೇ ಪ್ರಯತ್ನ ಪಟ್ಟರೂ ಮದುವೆ ಏಕೆ ನಿಶ್ಚಯವಾಗುತ್ತಿಲ್ಲ? ಹಾಗೆ ಹೊಸ ಮನೆ ಕಟ್ಟುವಾಗ ಅಥವಾ ವ್ಯಾಪಾರ ಶುರು ಮಾಡುವಾಗ ಪದೇ ಪದೇ ಅಡೆತಡೆಗಳು ಏಕೆ ಬರುತ್ತಿವೆ? ಎಲ್ಲವೂ ಮುಗಿಯಿತು ಅನ್ನೋಷ್ಟರಲ್ಲಿ ವಿಘ್ನಗಳು ಎದುರಾಗಲು ಕಾರಣವೇನು? ಇಂದು ನಾವು ಇದರ ಹಿಂದಿನ ರಹಸ್ಯ ಮತ್ತು ಪರಿಹಾರವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಅದನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಕುಟುಂಬದವರೊಂದಿಗೆ ಹಂಚ್ಕೊಳ್ಳಿ. ಮದುವೆಗೆ ಕಂಕಣ ಭಾಗ್ಯ ಕೂಡಿ ಬರದೇ ಇರುವುದು, ಮನೆ ಕಟ್ಟುವಾಗ ಆರ್ಥಿಕ ಮುಗ್ಗಟ್ಟು ಎದುರಾಗುವುದು ಅಥವಾ ಹೊಸದಾಗಿ ಆರಂಭಿಸಿದ ವ್ಯಾಪಾರದಲ್ಲಿ ನಷ್ಟ ಉಂಟಾಗುವುದು, ಇವೆಲ್ಲವೂ ಕೇವಲ ಕಾಕತಾಳೀಯವಲ್ಲ. ನೀವು ಜ್ಯೋತಿಷಿಗಳನ್ನು ಕೇಳಿದಾಗ ಅವರು ಮೊದಲು ಕೇಳುವ ಪ್ರಶ್ನೆ, ನಿಮ್ಮ ಕುಲದೇವತೆಯ ದರ್ಶನ ಮಾಡಿದ್ದೀರಾ, ಅಲ್ಲಿ ಪೂಜೆ ನಡೆಯುತ್ತಿದೆಯೇ ಎಂದು. ಏಕೆಂದರೆ ನಮ್ಮ ಜೀವನದ ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಬೆನ್ನಿಗೆ ನಿಂತು ರಕ್ಷಿಸುವ ಶಕ್ತಿಯೇ ನಮ್ಮ kuladevathe. ನಮ್ಮ ವಂಶದ ಮೂಲವೇ kuladevathe. ಮನೆಗೆ ಅಡಿಪಾಯ ಎಷ್ಟು ಮುಖ್ಯವೋ ಒಂದು ವಂಶದ ಏಳಿಗೆಗೆ ಕುಲದೇವತೆಯ ಆಶೀರ್ವಾದ ಅಷ್ಟೇ ಮುಖ್ಯ. ನಾವು ಸಿಟಿ ಜೀವನದ ಅವಸರದಲ್ಲಿ ನಮ್ಮ ಮೂಲ ನೆಲ ಮತ್ತು ಕುಲದೇವತೆಯನ್ನು ಮರೆತು ಬಿಡ್ತೀವಿ. ದೇವರಿಗೆ ಸಲ್ಲಿಸಬೇಕಾದ ಸೇವೆಗಳು ಬಾಕಿ ಇದ್ದಾಗ ಅಥವಾ ವಂಶದ ದೋಷಗಳು ಇದ್ದಾಗ ನಾವು ಎಷ್ಟೇ ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಸೋಲು ಅಥವಾ ವಿನಾಶ ಉಂಟಾಗುತ್ತದೆ. ಬೇರೆ ದೇವರುಗಳು ನಮಗೆ ವರ ನೀಡಬಹುದು, ಆದರೆ ನಮ್ಮ ಕುಟುಂಬಕ್ಕೆ ಬರುವ ಕಷ್ಟಗಳನ್ನು ತಡೆದು ನಿಲ್ಲಿಸುವ ಮೊದಲ ರಕ್ಷಾ ಕವಚ ಅಂದ್ರೆ ಅದು ನಮ್ಮ kuladevathe. ನಮ್ಮಲ್ಲಿ ಅನೇಕರಿಗೆ ಒಂದು ಗಂಭೀರ ಸಮಸ್ಯೆ ಇದೆ. ನಮ್ಮ kuladevathe ಯಾರು ಮತ್ತು ಅದರ ದೇವಸ್ಥಾನ ಎಲ್ಲಿದೆ ಎಂಬ ಮಾಹಿತಿಯೇ ಇರೋದಿಲ್ಲ. ಅಂಥವರು ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಗೋತ್ರ ಮತ್ತು ಮೂಲ ಹಳ್ಳಿಯ ಹಿರಿಯರನ್ನು ಅಥವಾ ದೂರದ ಸಂಬಂಧಿಕರನ್ನು ಪತ್ತೆ ಹಚ್ಚಿ ವಿಚಾರಿಸ್ಬೇಕು. ಒಂದು ವೇಳೆ ಸುಳಿವೇ ಸಿಗದಿದ್ರೆ ನಾವು ಕವಡೆ ಶಾಸ್ತ್ರಕ್ಕೆ ಹೋಗ್ಬೋದು. ಅದರಲ್ಲಿ ನಮಗೆ ನಮ್ಮ ಕುಲದೇವರು ಆ ಹೆಸರನ್ನ ಅವರು ಸೂಚಿಸ್ತಾರೆ. ಹಾಗೆ ನಾವು ಹಿರಿಯರನ್ನ ಕೇಳ್ಕೊಂಡು ಆ ಒಂದು ಮೂಲ ದೇವಸ್ಥಾನವನ್ನ ಹುಡುಕ್ತಾ ಹೋಗ್ಬೇಕು. ಹಾಗೇನೆ ನಮ್ಮ ಇಷ್ಟ ದೇವರು, ಆ ಉದಾಹರಣೆಗೆ ಈಗ ವೆಂಕಟೇಶ್ವರ ಸ್ವಾಮಿ ಅಂತ ತಗೊಳ್ಳೋಣ. ಇಷ್ಟ ದೇವರನ್ನ ನಾವು ಆರಾಧಿಸ್ಬೇಕು. ದೀಪ ಹಚ್ಚಿ ನನಗೆ ನನ್ನ ಕುಲದೇವತೆಯನ್ನ ಪರಿಚಯಿಸು, ನನ್ನ ದಾರಿಯಲ್ಲಿರುವ ಅಡೆತಡೆಗಳನ್ನು ನಿವಾರಿಸುವಂತ ಭಕ್ತಿಯಿಂದ ನಾವು ಸಂಕಲ್ಪ ಮಾಡ್ಕೊಳ್ಬೇಕು. ಆಗ ಯಾವ್ದಾದ್ರು ಒಂದು ದಾರಿ ನಮಗೆ ಆ ದೇವರು ತೋರ್ಸೇ ತೋರಿಸ್ತಾರೆ. ಇನ್ನು ನಮಗೆ ನಮ್ಮ kuladevathe ಯಾರು, ಆ ದೇವಸ್ಥಾನ ಎಲ್ಲಿದೆ ಅಂತ ನಮಗೆ ಗೊತ್ತಾದಾಗ ನಾವು ಮೊದಲಿಗೆ ಆ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಒಂದು ನಾವು ಸಂಕಲ್ಪವನ್ನ ಮಾಡ್ಕೊಳ್ಬೇಕು, ಪೂಜೆಯನ್ನ ಸಲ್ಲಿಸ್ಬೇಕು. ಆ ದೇವರಿಗೆ ಹಣ್ಣು, ಕಾಯಿ, ಅರಿಶಿನ, ಕುಂಕುಮ, ಮಡ್ಲಕ್ಕಿ, ಪ್ರತಿಯೊಂದು ಪೂಜಾ ಪದಾರ್ಥಗಳು ಏನೇನಿರುತ್ತೆ ಎಲ್ಲ ತಗೊಂಡು ಹೋಗಿ ನಾವು ಕೊಡಬೇಕು. ಹಾಗೆ ಸೇವೆಯನ್ನ ಮಾಡಬೇಕು. ವರ್ಷದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿನಾದ್ರೂ ನಾವು ಕುಲದೇವರ ದರ್ಶನ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸೇವೆಯನ್ನ ಸಲ್ಲಿಸ್ಬೇಕು. ಆ ದೇವರಿಗೆ ಮಡ್ಲಕ್ಕಿ, ಸೀರೆ, ಹಣ್ಣು, ಕಾಯಿ, ಅರಿಶಿನ, ಕುಂಕುಮ, ಪ್ರತಿಯೊಂದು ಪೂಜಾ ಕಾರ್ಯಗಳಿಗೆ ಏನೇನು ಬೇಕು, ಏನೇನು ಅರ್ಚಕರು ಹೇಳ್ತಾರೆ ಅದನ್ನೆಲ್ಲ ತಗೊಂಡು ಹೋಗಿ ಕೊಟ್ಟು ನಾವು ಸಂಕಲ್ಪವನ್ನ ಮಾಡಿಕೊಂಡು ಅಲ್ಲಿ ಸಾಧ್ಯವಾದ್ರೆ ಅಲ್ಲಿ ಏನಾದ್ರೂ ಹೂ ಕೇಳೋ ಶಾಸ್ತ್ರ ಆ ಥರ ಏನಾದ್ರೂ ಇತ್ತು ಅಂದ್ರೆ ಅಲ್ಲಿ ಕುತ್ಕೊಂಡು ನಾವು ಅದನ್ನು ಮಾಡ್ಬೋದು. ಅದನ್ನು ಮಾಡಿ ಒಟ್ಟಿನಲ್ಲಿ ನಮ್ಮ ಕಾರ್ಯಗಳಿಗೆ ಯಾವುದೇ ಥರದ ಅಡೆತಡೆಗಳು ಇರಬಾರ್ದು, ಹಾಗೇನೆ ಕುಲದೇವತೆಗಳ ರಕ್ಷಣೆ ನಮಗೆ ಸಿಗ್ಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಸಂಕ್ರಾಂತಿಯ ನಂತರ ಪ್ರತಿಯೊಬ್ಬರು ಮೊದಲು ಮಾಡ್ಬೇಕಾಗಿರೋ ಕೆಲಸ ಏನು ಅಂತ ಅಂದ್ರೆ ಕುಲ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನ ಮಾಡಿಸಿ ಬರುವಂಥದ್ದು. ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚುವಾಗ ಕುಲದೇವರಿಗೆ ಮೊದಲು ಕೈ ಮುಗಿದು ಅವರಿಗೆ ಫಸ್ಟು ನಮಸ್ಕರಿಸಿ ಅದಾದ್ಮೇಲೆ ನಮಗೆ ಇಷ್ಟ ದೇವರು ಹಾಗೆ ಗ್ರಾಮ ದೇವತೆಯನ್ನ ಆರಾಧಿಸ್ಬೇಕು. ಹಾಗೆ ಯಾರೆಲ್ಲ ತುಂಬ ವರ್ಷಗಳಿಂದ ಕುಲದೇವರು ದೇವಸ್ಥಾನಕ್ಕೆ ಹೋಗ್ದಲೇ ಇದ್ದೀರಾ, ತುಂಬಾನೇ ಒಂದು ಕಷ್ಟಗಳ ಸುರಿಮಳೆಯನ್ನ ಎದುರಿಸ್ತಾ ಇದ್ದೀರಾ, ಅವರು ಮೊದಲು ಈ ಮಕರ ಸಂಕ್ರಾಂತಿಯಂದು ಕುಲದೇವತೆಯ ಹೆಸರಿನಲ್ಲಿ ಒಂದು ತೆಂಗಿನಕಾಯಿ, ಹಾಗೆ ಮಡ್ಲಕ್ಕಿ, ಅರಿಶಿನ, ಕುಂಕುಮ, ಹಾಗೆ ನಿಮ್ಮ ಶಕ್ತಿ ಅನುಸಾರವಾಗಿ ಹನ್ನೊಂದು ರೂಪಾಯಿ ಆದ್ರೂ ಆಯ್ತು, ನೂರ ಒಂದು ರೂಪಾಯಿ ಕಾಣಿಕೆಯನ್ನ ಎತ್ತಿಟ್ಟು ಶೀಘ್ರದಲ್ಲೇ ನಿನ್ನ ದರ್ಶನಕ್ಕೆ ಬರ್ತೇನೆ ಎಂದು ಹರಕೆನ ಕಟ್ಕೊಳ್ಳಿ. ಆ ಹರಕೆ ಕಟ್ಕೊಂಡಾದ್ಮೇಲೆ ನಿಜವಾಗ್ಲೂ ನಿಮ್ಮ ಕಾರ್ಯಗಳಲ್ಲಿ ತುಂಬಾನೇ ಯಶಸ್ಸನ್ನ ಕಾಣ್ತೀರಾ. ಅದಾದ್ಮೇಲೆ ನೀವು ನಿಮ್ಮ ಕುಲದೇವತೆಯ ದರ್ಶನವನ್ನ ಮಾಡಿ. ಈ ಸಂಕ್ರಾಂತಿ ಕಳೆದ ಮೇಲೆ ಎಲ್ಲ ಶುಭಗಳಿಗೆ ಆರಂಭವಾಗುತ್ತೆ. ಒಮ್ಮೆ ವರ್ಷದಲ್ಲಿ ಒಮ್ಮೆನಾದ್ರೂ ನಾವು ನಮ್ಮ ಕುಲದೇವರ ದರ್ಶನವನ್ನ ಮಾಡಬೇಕು. ಹೋಗಿ ದರ್ಶನ ಮಾಡ್ಕೊಂಬನ್ನಿ, ಪ್ರತಿಯೊಂದು ಕೆಲಸದಲ್ಲೂ ನೀವು ಯಶಸ್ಸನ್ನ ಕಾಣ್ತೀರಾ. ವೀಕ್ಷಕರೇ, ನಾನು ಒಂದು ಹೇಳೋದೇನು ಅಂದ್ರೆ, ಭಕ್ತಿ ಮತ್ತು ಶ್ರದ್ಧೆ ಇದ್ದಲ್ಲಿ ದಾರಿ ತಾನಾಗೇ ಕಾಣ್ತದೆ. ಅದರಲ್ಲೂ ಏನೇ ಒಂದು ಕೆಲಸ ಇರಲಿ, ಮದುವೆ ಇರಲಿ ಅಥವಾ ವ್ಯಾಪಾರದಲ್ಲಿ ಅಡೆತಡೆ ಇರಲಿ, ಪ್ರತಿಯೊಂದಕ್ಕೂ ನಮ್ಮ ಕುಲದೇವತೆಯ ಒಂದು ಆಶೀರ್ವಾದ ಇರಬೇಕು. ಒಮ್ಮೆ ಕುಲದೇವರ ದರ್ಶನವನ್ನ ಪಡ್ಕೊಳ್ಳಿ, ಅಸಾಧ್ಯವಾದದ್ದು ಸಾಧ್ಯವಾಗುತ್ತೆ ಆವಾಗ. ಹಾಗಾಗಿ ಈ ಮಾಹಿತಿ ನಿಮಗೆ ನಿಜವಾಗ್ಲೂ ಉಪಯುಕ್ತ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಈ ಒಂದು ಮಾಹಿತಿಯನ್ನ ಹೆಚ್ಚು ಜನರ ಜೊತೆ ಹಂಚ್ಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಹಾಗೆ ಕುಟುಂಬದವರೊಂದಿಗೆ ಹಂಚ್ಕೊಳ್ಳಿ. ಇಂತಹ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ದೇಗುಲ ದಾರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಜೀವನ ಸುಖಮಯವಾಗಿರಲಿ. ಧನ್ಯವಾದಗಳು. ಶುಭವಾಗಲಿ.